ನಮ್ಮ ನ್ಯೂಸ್ ಚಾನೆಲ್ಲೇ, ನಮ್ಮ ಮಾಧ್ಯಮಗಳು ಕೂಡ ಇದನ್ನ ನಮ್ಮ ಹೆಣ್ಣು ಮಕ್ಕಳಲ್ಲಿ ಮೌಢ್ಯ ಹಚ್ಚುವಲ್ಲಿ ಎಂಥ ಒಂದು ಕಾಣಿಕೆಗಳನ್ನ, ದುಷ್ಟ ಕಾಣಿಕೆಗಳನ್ನ ಕೊಟ್ಟಿದೆ ಅಂದ್ರೆ, ಮಾಧ್ಯಮಗಳು, ಅದರಲ್ಲೂ ನ್ಯೂಸ್ ಚಾನೆಲ್ಸ್ಗಳು, ವೆರಿ ಪವರ್ಫುಲ್ ಮಾಸ್ ಮೀಡಿಯಾ, ಇಂಥದ್ದನ್ನೇ ಹೆಣ್ಮಕ್ಳ ತಲೆಯೊಳಗೆ ತುಂಬಿಸ್ಬಿಟ್ಟಿದ್ದಾರೆ. ಆ ಗುರೂಜಿಗಳಂತೆ ಬೆಳಿಗ್ಗೆ ಎದ್ದು ನಾಮ ಹಾಕೊಂಡು ಇದ ಹಾಕೊಂಡು ಕೂತ್ಕೊಂಡು ಬಿಡ್ತಾರೆ ಅವರು. ಅದು ಬೈಯೋದನ್ನ ಪ್ರಸಾದ ಅಂತ ನೀವು ತಗೊಳ್ತಿರಲ್ಲ. ಅವನಿಗೆ ಸತ್ಯ ಹೇಳ್ತೀನಿ, 3ನೇ ಕ್ಲಾಸ್ ಓದಿರಲ್ಲ ಅವನು. ನಮ್ ಬರ್ತಾನಲ್ಲ ನಮ್ಮ ಹತ್ರ, ನಾನೇ ಸ್ಟುಡಿಯೋದಲ್ಲಿ ನೋಡಿದ್ದೀನಿ, ನನ್ನ ನೋಡ್ಕೊಂಡ್ರೆ ಪಕ್ಕಕ್ಕೆ ಹೋಗ್ಬಿಡ್ತಿದ್ದವ. ಕೈಯಲ್ಲಿ ಬೇರೆ ಒಂದೊಂದು ಒಂದು ಒಂದು ನನಗೆ ಅವನು ದಂಡ ನೋಡುವಾಗ್ಲೇ ನನಗೆ ಅದರಲ್ಲಿ ಎರಡು ಕೊಡೋಣ ಅನ್ಸ್ತಿತ್ತು ಒಮ್ಮೊಮ್ಮೆ. ಅವನ ತಪ್ಪಲ್ಲ ರೀ, ನಾವು ವಿದ್ಯಾವಂತರು, ನಾವು ನಮ್ಮ ಬುದ್ಧಿಯನ್ನ 3ನೇ ಕ್ಲಾಸಲ್ಲಿ ಓದುವನ ಕೈ ಕೊಟ್ಟಿದೀವಲ್ಲ, ಅದು ಅವನು ಒಂದು ಕ್ಷಣ ನೀವು ಯೋಚನೆ ಮಾಡಬೇಕಿತ್ತು ಅವನು ಹೇಳೋದ್ರಲ್ಲಿ ಎಷ್ಟು ಸತ್ಯ ಇತ್ತು ಅಂತ. ಇನ್ನೊಂದು ಸೂತ್ರ ಏನಂದ್ರೆ, ನೀವು ಮೌಢ್ಯದಿಂದ ಹೊರಗೆ ಬನ್ನಿ. ಹೆಣ್ಮಕ್ಳಿಗೆ ತುಂಬಾನೇ, ಹೆಣ್ಮಕ್ಕಳ ಇಷ್ಟು ಪ್ರಗತಿಗೆ ಅಥವಾ ಅವಳ ಅಭಿವೃದ್ಧಿಗೆ, ಅವಳು ಮುಂದೆ ಹೋಗೋಕ್ಕೆ ಅವಳಿಗೆ ದೊಡ್ಡ ಸಮಸ್ಯೆ ಆಗ್ತಿರೋದೇ ಮೌಢ್ಯ. ಮೌಢ್ಯ ಅಂದ್ರೆ ಏನು? ಏನ್ ಬಿಲೀಫ್? ಮೂಢನಂಬಿಕೆ. ಮೂಢನಂಬಿಕೆ ಅಂದ್ರೆ ಏನು? ಏನಂದ್ರೆ, ವೈಜ್ಞಾನಿಕವಾಗಿ ಯೋಚನೆ ಮಾಡದೆ ಯಾವನೊಬ್ಬ ಸ್ವಾಮೀಜಿ ಬಂದ, ಅವನೇನೋ ಡಿಂಗ್ ಟಿಕ್ ಡಿಂಗ್ ಟಿಕ್ ಅಂತ ಮಾಡ್ಕೊಂಡು ಬಂದ, ಅಡ್ಡಡ್ಡ ಬೀಳೋದು. ಆ ಸ್ವಾಮೀಜಿ ಅಂತಲೆಲ್ಲ ಹೇಳೋದು ನಾನು ಎಲ್ಲರೂ, ಬಟ್ ಆ ಬಾಬನ ರೂಪದಲ್ಲೋ ಆ ಸ್ವಾಮೀಜಿ ರೂಪದಲ್ಲೋ ದೇವತಾ ಅವನು ಯಾವ ದೇವತಾ ಮನುಷ್ಯರಿ? ಅಲ್ಲ ನೀವು, ಅಲ್ಲ ನಾನು ಇಂಜಿನಿಯರಿಂಗ್, ನೀವು ಇಂಜಿನಿಯರಿಂಗ್ ಕಲ್ತಿದ್ದೀರಿ, ಸೈನ್ಸ್ ಸ್ಟೂಡೆಂಟ್, ನೀವು ದೊಡ್ಡ ಗ್ರೇಟ್ ಅಂತ ನಾನಂತ ಹೇಳಲ್ಲ. ಸೈನ್ಸ್ ಕಲ್ತ ಹುಡುಗರೇ ಹೈಯೆಸ್ಟ್ ಆಗಿ ಇಂಥ ಬಿಲೀಫಲ್ಲಿ ಇರೋದು ಗೊತ್ತಾ? ನಿಮ್ಗೆ ಲೋಕಜ್ಞಾನವೇ ಇಲ್ಲ ಬಿಡಿ. ನಿಮ್ಗೆ ಪುಸ್ತಕದ ಬದನೆಕಾಯಿ ಬಿಟ್ಟು ಬೇರೆ ಏನಾದ್ರೂ ಗೊತ್ತಾ ನಿಮ್ಗೆ? ಓದು ಓದು ಓದು, ಅಲ್ಲ ನೀವು ಓದಿ ಓದಿ ನಿಮ್ಗೆ ನಾ ಹೋಗಿ ಅಕ್ಕಿ ಯಾವುದು ಭತ್ತ ಯಾವುದು ಅಂತ ಗೊತ್ತಿಲ್ಲ ಅಂತಂದ್ರೆ ಹೆಂಗ್ ಬದುಕ್ತೀರಾ ನೀವು? ಈರುಳ್ಳಿ ಯಾವುದು ಗೆಣಸು ಯಾವುದು ಅಂತ ಗೊತ್ತಿರಲ್ಲ. ಓದಿ ಏನ್ ಮಾಡ್ತೀರಾ ನೀವು? ಇಷ್ಟೊಂದು ಲೋಕಜ್ಞಾನವೇ ಇಲ್ಲ ನಿಮಗೆ. ನಿಮ್ಗೆ ಭ್ರಷ್ಟಾಚಾರ ಆದ್ರೆ don't care. ಅದು 40% ಆಗಿದ್ದು ಗೊತ್ತಾ ಕಮಿಷನ್? ನೀವು ಯಾರಾದ್ರೂ ಪೇಪರ್ ಓದ್ತೀರಾ? ಎಷ್ಟು ಜನ ಓದ್ತೀರಾ? ಸತ್ಯ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ಎದೆ ಮುಟ್ಟಿ ಹೇಳಿ, ಎದೆ ಮುಟ್ಟಿ ಹೇಳ್ಬೇಕು ಪೇಪರ್ ಓದ್ತೀನಿ ಅಂತ. ಅದು ಮೇಡಮ್ ಅನ್ಸುತ್ತೆ ಅಲ್ಲಿ. ನಮ್ಮ ಮೌಢ್ಯ ನಮ್ಮ ಹೆಣ್ಮಕ್ಳಿಗೆ ಮೇಯ್ನ್ ಆಗಿ ಯಾವ ರೀತಿ ನನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ನಾನು ಕಂಡಂಥ ಒಂದು ಒಂದು ವಿಕೃತವಾದ ಒಂದು ಸ್ಟೋರಿ ಅದು. ಬೋರ್ ಆಗ್ತಿಲ್ಲಲ್ಲ?
ಓಕೆ, ಒಂದು ವಿಕೃತವಾದ ಸ್ಟೋರಿ. ನಾವು ಹೆಣ್ಮಕ್ಳು ಯಾವ ರೀತಿ ಮೌಢ್ಯಕ್ಕೆ ಬಲಿಯಾಗಿ ನಮ್ಮ ಜೀವನವನ್ನ, ನಮ್ಮ ಅದೇ ಹೇಳ್ತಾರೆ ಹೆಣ್ಮಕ್ಳಿಗೆ ಮೊಣಕಾಲ್ ಕೆಳಗೆ ಬುದ್ಧಿ ಅಂತ. ಯಾಕೆ ಹೇಳ್ತಾರೆ ಮೊಣಕಾಲ್ ಕೆಳಗೆ ಬುದ್ಧಿ ಅಂತ? ಇಲ್ಲಿಂದ ಕೆಳಗೆ ಬುದ್ಧಿ ಅಂತ, ಇಲ್ಲಿಂದ ಮೇಲೆ ನಮ್ಗೆ ಸ್ಥಾನವೇ ಕೊಟ್ಟಿಲ್ಲ. ಯಾಕಂದ್ರೆ ನಮ್ಮನ್ನ ನಾವು ಸುಮ್ಮನೆ ಬಾವಿಯೊಳಗಿನ ಕಪ್ಪೆ ಮಾಡ್ಕೂತಿದೀವಿ. ಪೇಪರ್ ಓದಲ್ಲ, ಕರೆಂಟ್ ಅಫೇರ್ ಗೊತ್ತಿಲ್ಲ, ರಾಜಕೀಯ ಅಂದ್ರೆ ಅಲರ್ಜಿ, ಕ್ರೈಮ್ ಅಂದ್ರೆ ಕಂಡ್ರೆ ಆಗಲ್ಲ, ಲಾ ಬೇಕಾಗಿಲ್ಲ ನಮಗೆ. ನಮಗೆ ಲಿಪ್ಸ್ಟಿಕ್ ಕಲರ್ ಹೊಸತ್ ಯಾವುದು ಬಂದಿದೆ, ಜುಮ್ಕ ಏನ್ ಬಂದಿದೆ, ಇದೇ ಅಂದ್ರೆ ನಮ್ಮ ಯೋಚನಾ ಶಕ್ತಿನ ಅಷ್ಟಕ್ಕೆ ಮಾತ್ರ ಸೀಮಿತಗೊಳಿಸ್ತಾ ಇದ್ದೀವಿ ನಾವು. ಅದು ಡೇಂಜರ್. ಇವತ್ತು ನಮ್ಮ ಮೇಲೆ ದಾಳಿ ಆಗ್ತಿದೆ ಅಂದ್ರೆ, ಬೌದ್ಧಿಕವಾಗಿ ದಾಳಿ ಆಗ್ತಿದೆ ಅಂತಂದ್ರೆ, ಮಾನಸಿಕವಾಗಿ ದಾಳಿ ಆಗ್ತಿದೆ ಅಂತಂದ್ರೆ, ಜಸ್ಟ್ because of this. ನಾವು ಓಪನ್ ಅಪ್ ಆಗ್ತಿಲ್ಲ. ನಮ್ಮ ಈ ಜ್ಞಾನದ ನಾಲೆಜ್ is power ಅಂತೀವಿ. ಯಾರಿಗೆ ನಾಲೆಜ್ is power? ಬರೀ ನಾಲೆಜ್ ಅಂದ್ರೆ ನಿಮ್ಮ ಸೈನ್ಸ್ ಅದ್ರದ್ದು ಮಾತ್ರ ಅಲ್ಲ. ನಾಲೆಜ್ is power ಅಂದ್ರೆ ಲೈಫ್ ಸ್ಕಿಲ್. ನಮ್ಮ ಸುತ್ತಮುತ್ತಲ ಏನಾಗ್ತಿದೆ, ನಮ್ಮ ವೈಜ್ಞಾನಿಕ ಯೋಚನೆಗಳು, ಆ ನಾಲೆಜ್ ನಿಮ್ಗಿರ್ಲಿ. ಈಗ ಸೆಕ್ಷುವಲ್ ಹೆರಾಸ್ಮೆಂಟ್ ಆಯ್ತಂದ್ರೆ ಏನ್ ಲಾದಲ್ಲಿ ಏನ್ ನೀವು ತಗೊಳ್ತೀರಾ? ನಿಮ್ಗೆ ಗೊತ್ತಾ ಏನಾದ್ರು? ಹೇಗ್ ನಾವು ಒಬ್ಬ ನನ್ನ ಮೇಲೆ ಯಾವನೋ ಒಬ್ಬ ಸೆಕ್ಷುವಲ್ ಹೆರಾಸ್ಮೆಂಟ್ ಮಾಡ್ದಂದ್ರೆ ನಾನು ಅವನನ್ನು ಹೇಗೆ ಎದುರಿಸ್ಬೇಕು, ನಾನು ಹೇಗೆ ಇದರಿಂದ ತಪ್ಪಿಸ್ಕೊಂಡು ಬರ್ಬೇಕು ಅಂತ ನಮ್ಗೆ ಗೊತ್ತಾ? ಅದೇ ತಾನೇ ಬೇಕಾಗಿರೋದು. ಹೌದಪ್ಪ, ಲವ್ ಮಾಡಿದೆ, ನನ್ನ ಕೈ ನನ್ನ ಇದು ಫೋಟೋ ಹೋಯ್ತು, ಆದ್ರೆ ನಾನು ಎದುರಿಸೋದು ಹೇಗೆ? ಅದನ್ನ ಆ ಸುಳಿಯಿಂದ ತಪ್ಪಿಸ್ಕೊಂಡು ಬರುವುದು ಹೇಗೆ? ಅದನ್ನ ಯಾರಾದ್ರೂ ಅರ್ಥ ಮಾಡ್ಕೊಂಡಿದ್ದೀರಾ? ನೀವು ತಿಳ್ಕೊಂಡಿದ್ದೀರಾ? ಅದು ಬೇಕಾಗಿರೋದು ಜೀವನಕ್ಕೆ. ನಮ್ಮ ಮೌಢ್ಯಗಳು ಹೇಗಿವೆ ಅಂತ. ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ನನ್ಗೊಂದು ಸ್ಟೋರಿ ಬಂದಿತ್ತು. ಏನಂದ್ರೆ, ಒಬ್ಬ ಪೂಜಾರಿ, ಟೆಂಪಲ್ ಪೂಜಾರಿ, ಅವನು ಒಂದು 100ಕ್ಕೂ ಹೆಚ್ಚು ಹೆಣ್ಮಕ್ಳನ್ನ ಹೆರಾಸ್ ಮಾಡಿದ್ದ ಅಂತ. ಇದರದ್ದು ಒಂದಷ್ಟು ವಿಡಿಯೋಗಳು ನಮ್ಮ ಕೈಗೆ ಸಿಕ್ಬಿಟ್ಟಿತ್ತು. ಅವನನ್ನ ಹೇಗಾದ್ರೂ ಮಾಡಿ ಅವನ ಬಣ್ಣನ ಬಯಲು ಮಾಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಈ ಪೂಜಾರಿಗಳನ್ನ, ಈ ಸ್ವಾಮೀಜಿಗಳನ್ನ ಅಷ್ಟು ಸುಲಭ ಅಲ್ಲ ಬಯಲು ಮಾಡೋದು ಅವ್ರದ್ದು ಬಣ್ಣ ಎಲ್ಲ. ಯಾಕಂದ್ರೆ ಅವರಿಗೆ ಬೇಕಾದಷ್ಟು ಅಭಿಮಾನಿಗಳು, ಅದು ಎಂಥ ಅಭಿಮಾನಿಗಳು, ಅದೇ ಅಭಿಮಾನಿಗಳ ಹತ್ರ ಬಂಡ್ರಪ್ಪ ಒಂದು ಸರ್ಕಾರಿ ಶಾಲೆ ಕಟ್ಟೋಣ, ಒಂದೇನಾದ್ರೂ ಸಮಾಜಕ್ಕೆ ಒಂದು ರೋಡಿಗೆ ಮಣ್ಣು ಹಾಕೋಣ ಅಂದ್ರೆ ಬರಲ್ಲ. ನೀವು ಭಜನೆ ಮಾಡೋಣ ಅಂತಂದ್ರೆ ಬರ್ತೀರಾ, ಒಂದು ದೇವಸ್ಥಾನಕ್ಕೆ ಗೋಪುರ ಕಟ್ಟೋಣ ಅಂದ್ರೆ ಬಂದ್ಬಿಡ್ತೀರಾ. ಅದೇ ಶಾಲೆ ಕಟ್ಟೋಣ, ಯಾವುದೋ ಒಂದು ಶಾಲೆಯ ಸರ್ಕಾರಿ ಶಾಲೆಯ ಹೆಂಚೆಲ್ಲ ಬಿದ್ದು ಹೋಗ್ಬಿಟ್ಟಿದೆ, ಅದಕ್ಕೊಂದು ಮಾಡೋಣ, ಇಲ್ಲ ಟೀಚರ್ ಇಲ್ಲ, ನಾವೇ ಒಂದು ಕೈಯಿಂದ ಕಾಸು ಹಾಕೊಂಡು ಟೀಚರ್ ಇಡೋಣ ಅಂತಂದ್ರೆ ನೀವು ಯಾರೂ ಬರಲ್ಲ. ಅದೇ ದೇವ್ರದ್ದು ಹುಂಡಿಗೆ ಅದಕ್ಕೆ ಇದಕ್ಕಂದ್ರೆ ಎಷ್ಟು ಬೇಕಾದ್ರೂ ಹಾಕ್ತೀರಾ ದುಡ್ದಿದ್ದು, ಅಂದ್ರೆ ನಿಮ್ಮ ಒಳಗಿನ ಪಾಪನ ಪರಿಹಾರ ಮಾಡ್ಕೋಬೇಕು ನಿಮ್ಗೆ ಅನಿಸ್ತಾ ಇದೆ. ಆದ್ರೆ ಏನಾಯ್ತು, ಇವನನ್ನ ಅಷ್ಟು ಸುಲಭ ಇರಲಿಲ್ಲ. ಆಮೇಲೆ ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಹೋದಾಗ ನಾವು ತುಂಬಾ ಹೆಣ್ಮಕ್ಳನ್ನೆಲ್ಲ ಮಾತಾಡ್ತಾ ಯಾರು ನೊಂದಿದಾರಲ್ಲ, ಆ ಹೆಣ್ಮಕ್ಳನ್ನ ಮಾತಾಡಿದಾಗ ಇವನು ಏನ್ ಮಾಡ್ತಿದ್ದ ಅಂದ್ರೆ, ನಮ್ಮ ಹೆಣ್ಮಕ್ಳು ಎಷ್ಟೊಂದು ಬುದ್ಧಿಹೀನರಿರ್ತಾರೆ, ಎಷ್ಟೊಂದು ನಿಮ್ಮ ಒಂದು ಕಾಮನ್ ಸೆನ್ಸ್ ಇರಲ್ಲ ಅನ್ನೋದಕ್ಕೆ ನಾನು ಹೇಳ್ತೀನಿ. ಎಲ್ಲಿವರೆಗೆ ಅವ್ನು ನಮ್ಮನ್ನ ಅಂದ್ರೆ ಇದು ನಾನು ಕಂಡಂತ ತುಂಬಾ ಅಷ್ಟು ಹೆಣ್ಮಕ್ಳು ನಮ್ಮ ಬುದ್ಧಿ ಇಲ್ಲದವ್ರ ತರ ವರ್ತಿಸ್ತಾರ ಅನ್ನುವಂಥ ನನಗೆ ತುಂಬಾ ಹೇಸಿಗೆ ಅನ್ಸಿದಂತ ಇದೊಂದು ಸ್ಟೋರಿ. ನಾನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಆ ಸ್ಟೋರಿಯಲ್ಲಿ ಏನ್ ಮಾಡ್ತಾ ಇದ್ದ ಅಂದ್ರೆ, ನಿಮ್ಗೆ ಮದುವೆ ಆಗಿಲ್ಲ ಅಂತ ತಿಳ್ಕೊಂಡ್ರೆ ನೀವು ಹೋಗ್ತೀರಾ, ಮದುವೆ ಆಗಿಲ್ಲ, ವಯಸ್ಸು ಬಂತು, ಮದುವೆ ಆಗ್ಲಿಲ್ಲ ಅಂತ. ಅವ್ನು ಕರೆಸ್ತಿದ್ದ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ, ಹಿಂಗಿದೆಯಲ್ಲ ಅವ್ರದ್ದೊಂದು ಟೆಕ್ನಿಕ್ಗಳು. ಕರೆಸಿ ಏನ್ ಮಾಡ್ತಿದ್ದ ಅಂದ್ರೆ ಏನು ಮಾಡ್ತಿರ್ಲಿಲ್ಲ. ಬರುವಾಗ ಒಂದಷ್ಟು ಮಣ್ಣು ತಗೊಂಡ್ ಬನ್ನಿ ಅಂತ ಹೇಳ್ತಿದ್ದ. ಮಣ್ಣು ತಗೊಂಡ್ ಬಂದು ಒಂದ ಮಠದಲ್ಲಿ ಏಕಾಂತದಲ್ಲಿ ಇಲ್ವ ಇದು ನದಿ ಪಕ್ಕ ಕರ್ಕೊಂಡು ಹೋಗ್ತಿದ್ದ. ನೀವು ಬೆತ್ತಲೆಯಾಗಿರ್ಬೇಕಂತೆ. ನೀವು ಬೆತ್ತಲೆಯಾಗಿ ಕೂತ್ಕೊಂಡು ವಿಡಿಯೋ ನೋಡ್ಬೇಕು, ಕೂರಿಸಿ ತೊಡೆಯಲ್ಲಿ ಆ ಮಣ್ಣಿನ ಇದನ್ನ ಇಡ್ಸ್ತಾನೆ. ನಿಮ್ಗೆ ಮನಸ್ಸಿಗೆ ಬಂದಾಗ ನೀವು ಗೊಂಬೆ ಮಾಡ್ಬೇಕಂತೆ. ಬೆತ್ತಲೆಯಾಗಿ ನೀವು ಅವನು ಅದನ್ನ ನೋಡ್ಕೊಂಡು ಅವನು ಎಂಜಾಯ್ ಮಾಡ್ತಿರ್ತಾನೆ. Not only enjoying, he is video recording. ನಾವು ಅದಕ್ಕೆ ಅವಕಾಶ ಬೇರೆ ಮಾಡಿ ಕೊಡ್ತಾ ಇದೀವಿ ನಮ್ಮ ಹೆಣ್ಮಕ್ಳು. ನನಗೆ ಆ ವಿಡಿಯೋ ನೋಡಿ, ಅಲ್ಲಪ್ಪ ಈ ಹೆಣ್ಮಕ್ಳಿಗೆ ಏನಾಗ್ಬಿಟ್ಟು, 100ಕ್ಕೂ ಹೆಚ್ಚು ವಿಡಿಯೋಸ್, ಏನಿಲ್ಲ ಒಂದು ತುಂಡು ಮಣ್ಣು ಅಲ್ಲ ರೀ, ಮಣ್ಣು ತಿಕ್ಕಿ ನಿಂಗೆ ಒಳ್ಳೆ ಹುಡುಗ ಆಗುತ್ತಂದ್ರೆ ನಮ್ ಗದ್ದೆ ಬನ್ನಿ ಬೇಕಾದಷ್ಟು ತಿಕ್ಕಿಸ್ತಿದ್ದೆ ನಾನು. ಹಿಂಗೆ ಒಂದು ಮದುವೆ ಆಗ್ಲಿಲ್ಲ ಅಂತ, ಒಂದು ಮಕ್ಕಳಾಗ್ಲಿಲ್ಲ ಅಂತ ಅಂತ ಅಂದ್ರೆ ನಮ್ಮ ಮೌಢ್ಯ ನಮ್ಮನ್ನ ಯಾವ ಪರಿ ನಮ್ಮ ಇದನ್ನ ಹಾಳು ಮಾಡ್ತಾ ಇದೆ ಅಂದ್ರೆ, ನಿಮ್ಮನ್ನ ನೀವು ಯೋಚನೆ, ನೀವು ನಾನೇನು, ವಿಜಯಲಕ್ಷ್ಮಿ ಅಂದ್ರೆ ಏನು, ನಾನು ಯಾರು, ನಿನ್ನೊಳಗಿನ ಆತ್ಮದ ಶಕ್ತಿ ಏನು, ನಾನು ಯಾಕೆ ಈ ಸಮಾಜಕ್ಕೆ ಬಂದಿದ್ದೀನಿ, ನನ್ನೊಳಗೆ ಏನ್ ಶಕ್ತಿ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಕಂಪ್ಲೀಟ್ ಆಗಿ ನಾನು ದೇವರನ್ನ ಪೂಜೆ ಮಾಡಬೇಡಿ ಅಂತ ಯಾವತ್ತೂ ಹೇಳಲ್ಲ. ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ, ಅದರಲ್ಲೂ ವೈಜ್ಞಾನಿಕತೆಯನ್ನು ಬೆಳೆಸ್ಕೊಳ್ಳಿ. ಯಾಕೆ ದೇವರನ್ನ ಪೂಜೆ ಮಾಡಬೇಕು ನಾನು, ನನಗೇನ್ ಲಾಭ ಇದೆ ದೇವರನ್ನ ಪೂಜೆ ಮಾಡೋದ್ರಿಂದ? ನನ್ ಆಯ್ತಪ್ಪ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಯಾವುದೋ ಒಂದು ಮೂರ್ತ ರೂಪ ಇದೆ ಅಂದಾಗ ನಾನೊಂದು ಕತ್ಲಲ್ಲಿ ಹೋಗ್ತಿದ್ದೀನಿ ಅಂತಿದ್ದೆ ಇಟ್ಕೊಳ್ಳಿ, ಎಲ್ಲೋ ಕಾಡಲ್ಲಿ ಒಬ್ಳೆ ಹೋಗ್ತಿದ್ದೀನಿ ಅಂದ್ರೆ, ನಾನು ಒಬ್ಳೆ ಹೋಗ್ತಿದ್ದೀನಿ ಅಂದ್ರೆ ನಂಗೆ ಅಷ್ಟೊಂದು ಶಕ್ತಿ ಬರಲ್ಲ. ಯಾವುದೋ ಒಂದು ದೇವರಿದ್ದಾರೆ ನನ್ನ ರಕ್ಷಣೆ ಮಾಡ್ತಾರೆ ಅಂದ್ರೆ ನಾನು ಹೆಂಗ್ ಬೇಕಾದ್ರೂ ಹೋಗ್ತಾ ಇರ್ತೀನಿ. ಅದಕ್ಕೆ ಸೀಮಿತವಾಗಿ ಇಡಿ, ಒಂದು ಶಕ್ತಿ ನನ್ನನ್ನು ಕಾಪಾಡ್ತಿದೆ ಅನ್ನೋದಕ್ಕೆ ಬಿಟ್ರೆ ಅದೇ ನನ್ನನ್ನು ಕಾಪಾಡುತ್ತೆ, ಅದೇ ನಡ್ಸ್ಕೊಂಡು ಹೋಗ್ಬಿಡುತ್ತೆ ನನ್ನನ್ನು, ಅದುವೇ ಮದುವೆ ಮಾಡುತ್ತೆ, ಅದುವೇ ಮಕ್ಕಳು ಕೊಡುತ್ತೆ. ಮಕ್ಕಳು ಕೂಡ ಸ್ವಾಮೀಜಿ ಕೊಡ್ಬೇಕಂತೆ. ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ, ನಮ್ಮ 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 ನ್ಯೂಸ್ ಚಾನೆಲ್ಲೇ, ನಮ್ಮ ಮಾಧ್ಯಮಗಳು ಕೂಡ ಇದನ್ನ ನಮ್ಮ ಹೆಣ್ಣು ಮಕ್ಕಳಲ್ಲಿ ಮೌಢ್ಯ ಹಚ್ಚುವಲ್ಲಿ ಎಂಥ ಒಂದು ಕಾಣಿಕೆಗಳನ್ನ, ದುಷ್ಟ ಕಾಣಿಕೆಗಳನ್ನ ಕೊಟ್ಟಿದೆ ಅಂದ್ರೆ ಮಾಧ್ಯಮಗಳು, ಅದರಲ್ಲೂ ನ್ಯೂಸ್ ಚಾನೆಲ್ಸ್ಗಳು, ವೆರಿ ಪವರ್ಫುಲ್ ಮಾಸ್ ಮೀಡಿಯಾ, ಇಂಥದ್ದನ್ನೇ ಹೆಣ್ಮಕ್ಳ ತಲೆಯೊಳಗೆ ತುಂಬಿಸ್ಬಿಟ್ಟಿದ್ದಾರೆ. ಆ ಗುರೂಜಿಗಳಂತೆ ಬೆಳಿಗ್ಗೆ ಎದ್ದು ನಾಮ ಹಾಕೊಂಡು ಇದ ಹಾಕೊಂಡು ಕೂತ್ಕೊಂಡು ಬಿಡ್ತಾರೆ ಅವರು. ಅದು ಬೈಯೋದನ್ನ ಪ್ರಸಾದ ಅಂತ ನೀವು ತಗೊಳ್ತಿರಲ್ಲ. ಅವನಿಗೆ ಸತ್ಯ ಹೇಳ್ತೀನಿ, 3ನೇ ಕ್ಲಾಸ್ ಓದಿರಲ್ಲ ಅವನು. ನಮ್ ಬರ್ತಾನಲ್ಲ ನಮ್ಮ ಹತ್ರ, ನಾನೇ ಸ್ಟುಡಿಯೋದಲ್ಲಿ ನೋಡಿದ್ದೀನಿ, ನನ್ನ ನೋಡ್ಕೊಂಡ್ರೆ ಪಕ್ಕಕ್ಕೆ ಹೋಗ್ಬಿಡ್ತಿದ್ದವ. ಕೈಯಲ್ಲಿ ಬೇರೆ ಒಂದೊಂದೊಂದು ಒಂದು ನನಗೆ ಅವನು ದಂಡ ನೋಡುವಾಗ್ಲೇ ನನಗೆ ಅದರಲ್ಲಿ ಎರಡು ಕೊಡೋಣ ಅನ್ಸ್ತಿತ್ತು ಒಮ್ಮೊಮ್ಮೆ. ಅವನ ತಪ್ಪಲ್ಲ ರೀ, ನಾವು ವಿದ್ಯಾವಂತರು, ನಾವು ನಮ್ಮ ಬುದ್ಧಿಯನ್ನ 3ನೇ ಕ್ಲಾಸಲ್ಲಿ ಓದುವನ ಕೈ ಕೊಟ್ಟಿದ್ದೀವಲ್ಲ, ಅದು ಅವನು ಒಂದು ಕ್ಷಣ ನೀವು ಯೋಚನೆ ಮಾಡಬೇಕಿತ್ತು ಅವನು ಹೇಳೋದ್ರಲ್ಲಿ ಎಷ್ಟು ಸತ್ಯ ಇತ್ತು ಅಂತ.
ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ. ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.